Atharvashira ಉಪನಿಷತ್ತು. ಈ ಉಪನಿಷತ್ತು ಅಥರ್ವವೇದಕ್ಕೆ ಸಂಬಂಧಿಸಿದೆ. ಇದು ಏಳು ಖಂಡಗಳನ್ನು ಹೊಂದಿದೆ. ಮೊದಲ, ಎರಡನೇ ಮತ್ತು ಮೂರನೇ ಖಂಡಿಕರು ದೇವರಿಂದ ರುದ್ರನ ರೂಪದಲ್ಲಿ ಪರಮಸತ್ತೆಯ ಸಾಕ್ಷಾತ್ಕಾರವನ್ನು ವಿವರಿಸುತ್ತಾರೆ ಮತ್ತು ವೈಭವೀಕರಿಸುತ್ತಾರೆ. ಅವರನ್ನು ಆದಿ ರೂಪಗಳು, ಭೂತಕಾಲ, ಭವಿಷ್ಯ, ವರ್ತಮಾನ ಎಂದು ಕರೆಯಲಾಗುತ್ತದೆ. ಪುರುಷ, ಪುರುಷ ವಿಮಾನ, ವರ್ಫಾಕ್ಷರ, ಗೋಸ್ಯುಗುಹ ಅವರು ತಮ್ಮ ಗುಣಲಕ್ಷಣಗಳಿಂದ ಬ್ರಹ್ಮಾಂಡವನ್ನು ಅಲಂಕರಿಸುವವರು. ಅವುಗಳನ್ನು ಓಂ ಮತ್ತು ಅದರಾಚೆ ಎ ಯು ಎಂ ಎಂದು ಕರೆಯಲಾಗುತ್ತದೆ. ನಾಲ್ಕನೇ ಮತ್ತು ಐದನೇ ಖಂಡಿಕರು ಆತನನ್ನು ಪ್ರಣವ ಎಂದು ವರ್ಣಿಸುತ್ತಾರೆ ಮತ್ತು ಆತನ ಗುಣಗಳು, ಸಾಮರ್ಥ್ಯಗಳು ಮತ್ತು ಆರಾಧನೆಯ ಮಹತ್ವವನ್ನು ವಿವರಿಸುತ್ತಾರೆ. ಆರನೇ ಖಂಡಿಕೆಯು ಅವರಿಂದ ಸತ್, ರಾಜ್, ತಮ್ ಮುಂತಾದ ಗುಣಗಳನ್ನು ವಿವರಿಸುತ್ತದೆ ಮತ್ತು ಮೂಲ ಸಕ್ರಿಯ ಪದಾರ್ಥ ಆಪ ನ ಮೂಲ ಮತ್ತು ಅದರಿಂದ ಸೃಷ್ಟಿಯ ಬೆಳವಣಿಗೆ. ಉಪನಿಷತ್ತುಗಳ ಅಧ್ಯಯನದ ಮಹತ್ವವನ್ನು ಏಳನೇ ಕಂದಿಕೆಯಲ್ಲಿ ತೋರಿಸಲಾಗಿದೆ. ಹೇ ದೇವರೇ, ನಾವು ನಮ್ಮ ಕಿವಿಗಳಿಂದ ಒಳ್ಳೆಯದನ್ನು ಕೇಳೋಣ, ನಮ್ಮ ಕಣ್ಣುಗಳಿಂದ ಒಳ್ಳೆಯದನ್ನು ನೋಡೋಣ, ನಮ್ಮ ಇಡೀ ಜೀವನವನ್ನು ನಮ್ಮ ಅಂಗಗಳು ಮತ್ತು ದೇಹದೊಂದಿಗೆ ದೇವರು ಕೊಟ್ಟ ಚಟುವಟಿಕೆಗಳಲ್ಲಿ ಕಳೆಯೋಣ. ಮಹಾನ್ ದೇವರು ಇಂದ್ರನು ನಮ್ಮನ್ನು ಆಶೀರ್ವದಿಸಲಿ. ಸರ್ವಶಕ್ತನಾದ ದೇವರು ನಮ್ಮನ್ನು ಆಶೀರ್ವದಿಸಲಿ. ಅರಿಷ್ಟನೇಮಿ ಅವರ ಚಲನೆಯನ್ನು ತಡೆಯಲು ಸಾಧ್ಯವಿಲ್ಲ. ತಾರ್ಯ, ಗರುಡ ಮತ್ತು ಬೃಹಸ್ಪತಿಯು ನಮಗೆ ಒಳ್ಳೆಯದನ್ನು ಮಾಡಲಿ. ಮೂರು ತಾಪಮಾನಗಳು ಶಾಂತವಾಗಿರಲಿ. ಒಮ್ಮೆ ದೇವರುಗಳು ರುದ್ರನ ಬಳಿಗೆ ಹೋಗಿ, ನೀನು ಯಾರು? ರುದ್ರನು ಉತ್ತರಿಸಿದನು, ನಾನು ಒಬ್ಬನು, ನಾನು ಭೂತಕಾಲ, ನಾನು ವರ್ತಮಾನ ಮತ್ತು ನಾನು ಭವಿಷ್ಯ, ನನಗೆ ಇನ್ನೇನೂ ಇಲ್ಲ. ನಾನು ವ್ಯತ್ಯಾಸದ ನಡುವೆ ಇರುವವನು, ಎಲ್ಲಾ ದಿಕ್ಕುಗಳಲ್ಲಿ ಕುಳಿತಿರುವವನು. ನಾನು ಶಾಶ್ವತ, ಪ್ರಕಟ ಮತ್ತು ಅಪ್ರಕಟ, ಬ್ರಹ್ಮ ಮತ್ತು ಬ್ರಹ್ಮ. ನಾನು ಪೂರ್ವ ಮತ್ತು ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ. ನಾನು ಒಬ್ಬ ಪುರುಷ ಮತ್ತು ಒಬ್ಬ ಮಹಿಳೆ. ನಾನು ಗಾಯತ್ರಿ, ಸಾವಿತ್ರಿ ಮತ್ತು ಸರಸ್ವತಿ. ನಾನು ಕೂಡ ತ್ರಿಷ್ಟುಪ, ಜಗತಿ ಮತ್ತು ಅನುಷ್ಟುಪ. ನಾನು ಹಿಂದೂ, ಹಿಂದೂ ಮತ್ತು ಮುಸ್ಲಿಂ. ನಾನು ಸತ್ಯ, ಗೌ, ಗೌರಿ, ಜ್ಯೇಷ್ಠ, ಲೆಸ್ ಮತ್ತು ಭರಿತ. ನೀನು ಮತ್ತು ನಾನು ಒಂದೇ.
ನಾನು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದದಲ್ಲಿಯೂ ಇದ್ದೇನೆ. ನಾನು ಪತ್ರವೂ ಆಗಿದ್ದೇನೆ, ರಹಸ್ಯವೂ ಆಗಿದ್ದೇನೆ ಮತ್ತು ಗುಪ್ತವೂ ಆಗಿದ್ದೇನೆ. ಅರಣ್ಯ, ಪುಷ್ಕರ, ತೋರ್ತ, ನಾನು ಪವಿತ್ರ, ನಾನು ಎಲ್ಲಾ ಹತ್ತು ದಿಕ್ಕುಗಳಲ್ಲಿ ಅಂದರೆ ಮುಂಭಾಗ, ಮಧ್ಯ, ಹೊರಭಾಗ ಮತ್ತು ಮುಂಭಾಗದಲ್ಲಿ ಪ್ರಕಟವಾಗದ ಮತ್ತು ಪ್ರಕಟವಾಗದ ಶಕ್ತಿಯಾಗಿದ್ದೇನೆ ಮತ್ತು ಎಲ್ಲವೂ ನನ್ನೊಳಗೆ ಇದೆ ಎಂದು ನಾನು ನಂಬಬೇಕು. ಈ ರೀತಿಯವನು ನನ್ನನ್ನು ಬಲ್ಲನು, ಎಲ್ಲಾ ದೇವತೆಗಳು ಮತ್ತು ಅಂಗಗಳು ಸೇರಿದಂತೆ ಎಲ್ಲಾ ವೇದಗಳನ್ನು ಬಲ್ಲನು. ನಾನು ಹಸುವನ್ನು ದೇವರಾಗಿ, ಬ್ರಾಹ್ಮಣನನ್ನು ಬ್ರಹ್ಮನಾಗಿ, ಹಾವಿಯನ್ನು ಹವಿಷ್ಯನಾಗಿ, ಆಯುಷ್ಯನನ್ನು ಜೀವವಾಗಿ, ಸತ್ಯವನ್ನು ಸತ್ಯವಾಗಿ ಮತ್ತು ಧರ್ಮವನ್ನು ಧರ್ಮವೆಂದು ಪರಿಗಣಿಸುತ್ತೇನೆ. ಇದನ್ನು ಕೇಳಿದ ದೇವತೆಗಳು ರುದ್ರನನ್ನು ನೋಡಿ ಆತನನ್ನು ಧ್ಯಾನಿಸಲು ಪ್ರಾರಂಭಿಸಿದರು. ನಂತರ ನಿಮ್ಮ ತೋಳುಗಳನ್ನು ಈ ರೀತಿ ಮೇಲಕ್ಕೆತ್ತಿ, ಓ ಭಗವಾನ್ ರುದ್ರ, ನೀನು ಬ್ರಹ್ಮ, ನೀನು ಬ್ರಹ್ಮ, ಓ ಭಗವಾನ್ ರುದ್ರ, ನೀವು ವಿಷ್ಣುವಿನ ರೂಪ, ನೀವು ನಮಸ್ಕಾರಗಳು. ಓ ಭಗವಾನ್ ರುದ್ರ, ನೀವು ಸ್ಕಂದ ರೂಪವಾಗಿದ್ದೀರಿ, ನಿಮಗೆ ವಂದನೆಗಳು. ನೀವು ಇಂದ್ರ, ಅಗ್ನಿ, ವಾಯು ಮತ್ತು ಸೂರ್ಯ. ಓ ಭಗವಾನ್ ರುದ್ರ, ನೀವು ಸೋಮಸ್ವರೂಪ, ಅಷ್ಟಗ್ರಹ ಸ್ವರೂಪ, ಪ್ರತಿಗ್ರಹ ಸ್ವರೂಪ, ನೀವು ನಮಸ್ಕಾರಗಳು. ನೀವು ಭೂಮಿ, ಭೂಮಿ, ಆತ್ಮ, ಆತ್ಮ ಮತ್ತು ಆತ್ಮ, ಹೇ ದೇವರೇ. ನೀವು ಭೂಮಿ, ನೀವು ಆಕಾಶ, ನೀವು ಆಕಾಶ, ನೀವು ಆಕಾಶ. ಹೇ ದೇವರೇ, ನೀವೇ ವಿಶ್ವರೂಪ, ಸ್ಥೂಲ ರೂಪ, ಸೂಕ್ಷ್ಮ ರೂಪ, ಕೃಷ್ಣ ಮತ್ತು ಶುಕ್ಲ ರೂಪ. ನೀವು ಸತ್ಯವಂತರು ಮತ್ತು ಸರ್ವವ್ಯಾಪಿಗಳು. ನಾನು ನಿಮಗೆ ಮತ್ತೆ ಮತ್ತೆ ವಂದಿಸುತ್ತೇನೆ. ಹೇ ದೇವರೇ, ಭೂಮಿ, ಭೂಮಿ ಮತ್ತು ಆತ್ಮಗಳು ಕ್ರಮವಾಗಿ ನಿಮ್ಮ ಕೆಳ, ಮಧ್ಯ ಮತ್ತು ಮೇಲಿನ ಲೋಕಗಳಾಗಿವೆ. ನೀವು ಜಗತ್ತು ಮತ್ತು ಏಕೈಕ ಸ್ತನಬಂಧ, ಆದರೆ ಎರಡು ಮತ್ತು ಮೂರು ಸಂಖ್ಯೆಗಳು ಗೊಂದಲಮಯವಾಗಿವೆ. ನೀವು ಬೆಳವಣಿಗೆಯ ರೂಪದಲ್ಲಿ, ಶಾಂತಿಯ ರೂಪದಲ್ಲಿ, ಶುದ್ಧತೆಯ ರೂಪದಲ್ಲಿ, ಮರಣದ ರೂಪದಲ್ಲಿ, ಕತ್ತಲೆಯ ರೂಪದಲ್ಲಿ, ಎಲ್ಲದರ ರೂಪದಲ್ಲಿ, ಅಸ್ತಿತ್ವವಿಲ್ಲದ ರೂಪದಲ್ಲಿ, ಕೃತಿಯ ರೂಪದಲ್ಲಿ, ಅಸ್ತಿತ್ವವಿಲ್ಲದ ರೂಪದಲ್ಲಿ, ಉತ್ಕೃಷ್ಟತೆಯ ರೂಪದಲ್ಲಿ ಮತ್ತು ಉತ್ಕೃಷ್ಟತೆಯ ರೂಪದಲ್ಲಿದ್ದೀರಿ. ನೀವು ನಮಗೆ ದೇವತೆಗಳಿಗೆ ಸೋಂಪನದ ಅಮೃತವನ್ನು ಅಮೃತದ ರೂಪದಲ್ಲಿ ನೀಡಿದ್ದೀರಿ. ನಾವು ಪ್ರಬುದ್ಧರಾಗಿದ್ದೇವೆ ಮತ್ತು ಪ್ರಬುದ್ಧರಾಗಿದ್ದೇವೆ. ನಮ್ಮ ಶತ್ರುಗಳು ಇನ್ನು ಮುಂದೆ ನಮ್ಮನ್ನು ನೋಯಿಸಲು ಸಾಧ್ಯವಿಲ್ಲ. ನೀವು ಮನುಷ್ಯರಿಗೆ ಅಮೃತವಿದ್ದಂತೆ. ಹೇ ದೇವರೇ, ನೀವು ಸೂರ್ಯ ಮತ್ತು ಚಂದ್ರನ ಮುಂದೆ ಸೂಕ್ಷ್ಮ ಜೀವಿಯಾಗಿದ್ದೀರಿ. ನೀವು ಸೂಕ್ಷ್ಮ ಸೌಮ್ಯ ಜೀವಿಗಳು, ಇಡೀ ಪ್ರಪಂಚದ ಪ್ರಯೋಜನಕ್ಕಾಗಿ ಸೂಕ್ಷ್ಮ ರೂಪವನ್ನು ತೆಗೆದುಕೊಳ್ಳುವವರು. ಪ್ರಜಾಪತ್ಯ, ಪ್ರಜಾಪತಿಯರ ಸ್ತೂಪ, ತಮ್ಮ ಪ್ರತಿಭೆಯಿಂದ ಅದೃಶ್ಯ, ಅವರ ಭಾವನೆಯಿಂದ ಸೌಮ್ಯ, ಅವರ ಸೌಮ್ಯತೆಯಿಂದ ಸೌಮ್ಯ, ಅವರ ಸೂಕ್ಷ್ಮತೆಯಿಂದ ಸೂಕ್ಷ್ಮ, ಅವರ ಗಾಳಿಯಿಂದ ಗಾಳಿ. ಅಂತಹ ಮಹಾಗ್ರವನ್ನು ನಿರ್ವಹಿಸುವವನು ನಿನ್ನನ್ನು ರುದ್ರ ಭಗವಾನ್ ಪೂಜಿಸುತ್ತಾನೆ. ದೇವತೆಗಳು, ಪ್ರಾಣ ಮತ್ತು ನೀವು ಎಲ್ಲ ಈದಿಗಳಲ್ಲಿ ಇರುತ್ತೀರಿ. ಹೃದಯದಲ್ಲಿ ವಾಸಿಸುವ ನೀವು ಮೂರು ಆಯಾಮಗಳನ್ನು ಮೀರಿದ್ದೀರಿ. ಅ, ಯು, ಮ. ಉತ್ತರದಲ್ಲಿ ಅವನ ತಲೆ, ದಕ್ಷಿಣದಲ್ಲಿ ಅವನ ಪಾದಗಳು ಮತ್ತು ಉತ್ತರದಲ್ಲಿ ಅವನ ಪೀಠವು ಓಂಕಾರವಾಗಿದೆ. ಓಂಕಾರವನ್ನು ಪ್ರಣವ ಎಂದು ಕರೆಯಲಾಗುತ್ತದೆ ಮತ್ತು ಪ್ರಣವವು ಸರ್ವವ್ಯಾಪಿಯಾಗಿದೆ. ಆ ಪ್ರೀತಿ ಶಾಶ್ವತವಾದುದು. ಯಾವುದು ಶಾಶ್ವತವೋ ಅದು ನಕ್ಷತ್ರ ರೂಪವಾಗಿದೆ. ಆಸ್ಟ್ರಲ್ ಎಂದರೆ ಸೂಕ್ಷ್ಮ ರೂಪ. ಸೂಕ್ಷ್ಮ ರೂಪ ಯಾವುದು? ಅದು ಶುಕ್ಲ. ಯಾವುದು ಶುಕ್ಲ? ಪ್ರಕಾಶಮಾನವಾದದ್ದು. ಅದು ವಿದ್ಯುತ್, ವಿಶೇಷವಾಗಿ ಪ್ರಕಾಶಮಾನವಾದದ್ದು. ಶಕ್ತಿ ಎಂದರೆ ಶಕ್ತಿ ಎಂದರ್ಥ. ಯಾವುದು ರೂಪವೋ ಅದು ರೂಪ. ಯಾವುದು ಒಂದು ರೂಪ ಅದು ರುದ್ರ. ರುದ್ರ ಎಂದರೇನು? ಅದು ಈಶಾನ್. ಈಶಾನ್ ಯಾರೇ ಆಗಿರಲಿ ಅವರೇ ಮಹೇಶ್ವರರು. ಇದನ್ನು ಏಕೆ ಕರೆಯಲಾಗುತ್ತದೆ? ಓಂಕಾರವನ್ನು ಉಚ್ಚರಿಸುವಾಗ ಉಸಿರನ್ನು ಪ್ರಾಣ ಮೇಲ್ಮುಖವಾಗಿ ಎಳೆಯಬೇಕಾಗಿರುವುದರಿಂದ ಇದನ್ನು ಹೀಗೆ ಕರೆಯಲಾಗುತ್ತದೆ. ಋಗ್ವೇದ, ಯಜುರ್, ಸಾಮ, ಅಥರ್ವಾಂಗಿರರು ಮತ್ತು ಬ್ರಾಹ್ಮಣರಿಗೆ ನಮಸ್ಕರಿಸಲು ಇದನ್ನು ಬಳಸುವುದರಿಂದ ಉಚ್ಚರಿಸಲಾಗುತ್ತದೆ. ಇದನ್ನು ಪ್ರಣವ ಎಂದು ಕರೆಯಲಾಗುತ್ತದೆ. ಅದಕ್ಕಾಗಿಯೇ ಇದಕ್ಕೆ ಈ ಹೆಸರು ಬಂದಿದೆ. ಇದನ್ನು ಸಾರ್ವತ್ರಿಕ ಎಂದು ಏಕೆ ಕರೆಯಲಾಗುತ್ತದೆ? ಅದಕ್ಕಾಗಿಯೇ ಇದನ್ನು ಸರ್ವವ್ಯಾಪಿಯಾಗಿದೆ ಎಂದು ಹೇಳಲಾಗುತ್ತದೆ, ಏಕೆಂದರೆ ಎಳ್ಳಿನಲ್ಲಿ ಎಣ್ಣೆ ಇರುವಂತೆಯೇ ಅದು ಇಡೀ ಸೃಷ್ಟಿಯಲ್ಲಿಯೂ ಇರುತ್ತದೆ. ಇದರ ಹೆಸರು ಶಾಶ್ವತವಾಗಿದೆ, ಏಕೆಂದರೆ ಈ ಪದವನ್ನು ಉಚ್ಚರಿಸುವಾಗ ಅದು ಎಲ್ಲಿಯೂ ಮೇಲಕ್ಕೆ, ಕೆಳಕ್ಕೆ ಮತ್ತು ಕರ್ಣೀಯವಾಗಿ ಕೊನೆಗೊಳ್ಳುವಂತೆ ತೋರುವುದಿಲ್ಲ. ಗರ್ಭಧಾರಣೆ, ಜನನ, ರೋಗ, ವೃದ್ಧಾಪ್ಯ ಮತ್ತು ಮರಣವನ್ನು ಒಳಗೊಂಡಿರುವ ಪ್ರಪಂಚದ ಭಯವನ್ನು ನಿವಾರಿಸುವ ಕಾರಣ ತಾರಕ ಎಂಬ ಹೆಸರನ್ನು ನೀಡಲಾಗಿದೆ. ಇದನ್ನು ಶುಕ್ಲ ಎಂದು ಹೆಸರಿಸಲಾಗಿದೆ, ಏಕೆಂದರೆ ಇದು ಸ್ವಯಂ ಪ್ರಕಟಿತವಾಗಿದೆ, ಇತರರಿಗೆ ಪ್ರಕಾಶಕವಾಗಿದೆ. ಇದನ್ನು ಸೂಕ್ಷ್ಮ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದನ್ನು ಉಚ್ಚರಿಸಿದಾಗ ಇದು ಸೂಕ್ಷ್ಮ ರೂಪವನ್ನು ಪಡೆಯುತ್ತದೆ ಮತ್ತು ಎಲ್ಲಾ ದೇಹಗಳಲ್ಲಿ ನೆಲೆಗೊಂಡಿದೆ. ಇದನ್ನು ವೈದ್ಯುತ ಎಂದು ಕರೆಯಲು ಕಾರಣವೆಂದರೆ ಅದನ್ನು ಉಚ್ಚರಿಸುವ ಮೂಲಕ ಇಡೀ ದೇಹ, ಸ್ಥೂಲ, ಸೂಕ್ಷ್ಮ, ಕಾರಣ ಇತ್ಯಾದಿ.
ಸಂಪೂರ್ಣ ಕತ್ತಲೆಯ ಸ್ಥಿತಿಯಲ್ಲಿಯೂ ಸಹ ವಿಶೇಷವಾಗಿ ಪ್ರಕಾಶಮಾನವಾಗುತ್ತದೆ. ಅಜ್ಞಾನ ಇದನ್ನು ಪರಬ್ರಹ್ಮನ್ ಎಂದು ಕರೆಯಲು ಕಾರಣವೆಂದರೆ ಆತನು ಪರ್, ಉಪರ್ ಮತ್ತು ಪರಾಯಣ ಈ ಮೂರು ಬೃಹತ್ ವಿಶಾಲವಾದ ಘಟಕಗಳು ಅನ್ನು ವಿಶಾಲವಾಗಿ ವಿಶಾಲತೆಯ ಮೂಲಕ ಮಾಡುತ್ತಾನೆ. ಇದು ಬ್ರಹ್ಮ ಒಂದೇ ಎಂದು ಹೇಳಲಾಗುತ್ತದೆ, ಏಕೆಂದರೆ ಅದು ಎಲ್ಲಾ ಜೀವಿಗಳನ್ನು ಸೇವಿಸುತ್ತದೆ ಮತ್ತು ಅವುಗಳನ್ನು ಆಜ್ಯ ರೂಪದಲ್ಲಿ ಸೃಷ್ಟಿಸುತ್ತದೆ ಮತ್ತು ನಾಶಪಡಿಸುತ್ತದೆ. ಎಲ್ಲಾ ದೇವಾಲಯಗಳಲ್ಲಿ ಒಂದೇ ಒಂದು ತತ್ವವಿದೆ. ಅನೇಕ ಜನರು ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣದ ವಿವಿಧ ತೀರ್ಥಯಾತ್ರೆಗಳಿಗೆ ಪ್ರಯಾಣಿಸುತ್ತಾರೆ. ಅವರ ಸಂತೋಷಕ್ಕೆ ಕಾರಣ ಒಂದೇ. ಆ ಅಂಶವನ್ನು ಒಂದು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅದು ಎಲ್ಲಾ ಜೀವಿಗಳಲ್ಲಿ ಒಂದೇ ರೂಪದಲ್ಲಿ ವಾಸಿಸುತ್ತದೆ. ಋಷಿಮುನಿಗಳು ಅದರ ರೂಪದ ಜ್ಞಾನವನ್ನು ಸುಲಭವಾಗಿ ಪಡೆಯಬಹುದಾದ್ದರಿಂದ ಇದನ್ನು ರುದ್ರ ಎಂದು ಕರೆಯಲಾಗುತ್ತದೆ. ಇದನ್ನು ಅರ್ಥಮಾಡಿಕೊಳ್ಳುವುದು ಜನರಿಗೆ ತುಂಬಾ ಕಷ್ಟ. ಅವನು ಎಲ್ಲಾ ದೇವರುಗಳ ಮೇಲೆ ಮತ್ತು ಅವರ ಶಕ್ತಿಗಳ ಮೇಲೆ ಪ್ರಭುತ್ವವನ್ನು ಹೊಂದಿದ್ದರಿಂದ ಅವನನ್ನು ಈಶಾನ್ ಎಂದು ಏಕೆ ಕರೆಯಲಾಗುತ್ತದೆ? ಹೇ ದೇವರೇ, ಹಸುವು ಹಾಲು ಸ್ವೀಕರಿಸಲು ಸಂತೋಷಪಡುತ್ತದೆಯಾದ್ದರಿಂದ ನಾವು ನಿಮ್ಮನ್ನು ಸ್ತುತಿಸುತ್ತೇವೆ. ಹೇ ದೇವರೇ, ನೀವು ಇಂದ್ರನ ರೂಪವಾಗಿರುವುದರಿಂದ ದೇವರು ಮತ್ತು ಸ್ಥಿರ ಜಗತ್ತಿನ ದೈವಿಕ ದೃಷ್ಟಿ, ಅದಕ್ಕಾಗಿಯೇ ನಿಮ್ಮನ್ನು ಈಶಾನ್ ಎಂದು ಕರೆಯಲಾಗುತ್ತದೆ. ನೀವೇಕೆ ನಿಮ್ಮನ್ನು ಭಗವಾನ್ ಮಹೇಶ್ವರ ಎಂದು ಕರೆಯುತ್ತೀರಿ? ಅದಕ್ಕಾಗಿಯೇ ನಿಮ್ಮನ್ನು ಮಹೇಶ್ವರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಜ್ಞಾನಕ್ಕಾಗಿ ನಿಮ್ಮನ್ನು ಪೂಜಿಸುವ ಭಕ್ತರು ಮತ್ತು ನೀವು ಅವರ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸುತ್ತೀರಿ, ಮಾತಿನ ಶಕ್ತಿಯನ್ನು ಪ್ರಕಟಿಸುತ್ತೀರಿ ಮತ್ತು ಅದೇ ಸಮಯದಲ್ಲಿ ಎಲ್ಲಾ ಭಾವನೆಗಳನ್ನು ತ್ಯಜಿಸಿ ಆತ್ಮಜ್ಞಾನ ಮತ್ತು ಯೋಗದ ವೈಭವದಿಂದ ನಿಮ್ಮ ವೈಭವದಲ್ಲಿ ಉಳಿಯುತ್ತೀರಿ. ರುದ್ರನ ಪಾತ್ರವನ್ನು ಈ ರೀತಿ ವಿವರಿಸಲಾಗಿದೆ. ಎಲ್ಲಾ ದಿಕ್ಕುಗಳಲ್ಲಿಯೂ ವಾಸಿಸುವ ದೇವರು ಒಬ್ಬನೇ. ಅದು ಸಂಭವಿಸಿದ ಮೊದಲ ವಿಷಯವಾಗಿತ್ತು. ಇದು ಮಧ್ಯದಲ್ಲಿ ಮತ್ತು ಕೊನೆಯಲ್ಲಿ ಒಂದೇ ಆಗಿರುತ್ತದೆ. ಅದು ಹಾಗೆಯೇ ಆಯಿತು ಮತ್ತು ಮುಂದೆಯೂ ಆಗಲಿದೆ. ಇದು ಎಲ್ಲರಿಗೂ ಒಂದೇ ರೀತಿ ಇರುತ್ತದೆ. ಬೇರೆ ಯಾರೂ ಇಲ್ಲ, ಒಬ್ಬನೇ ರುದ್ರನು ಈ ಜಗತ್ತನ್ನು ನಿಯಂತ್ರಿಸುತ್ತಿದ್ದಾನೆ. ಎಲ್ಲಾ ಜೀವಿಗಳು ಆತನಲ್ಲಿ ವಾಸಿಸುತ್ತವೆ ಮತ್ತು ಅಂತಿಮವಾಗಿ ಎಲ್ಲರೂ ಆತನಲ್ಲಿ ವಿಲೀನಗೊಳ್ಳುತ್ತಾರೆ. ಅವನು ಎಲ್ಲಾ ಜೀವಿಗಳಲ್ಲಿ ವ್ಯಾಪಿಸಿರುವ ಬ್ರಹ್ಮಾಂಡದ ಮೂಲ ಮತ್ತು ಸಂರಕ್ಷಕನಾಗಿದ್ದಾನೆ ಮತ್ತು ಎಲ್ಲಾ ಜೀವಿಗಳು ವ್ಯಾಪಿಸಿರುವ ಈಶಾನ್ ದೇವರನ್ನು ಧ್ಯಾನಿಸುವ ಮೂಲಕ ಮನುಷ್ಯನು ಅಂತಿಮ ಶಾಂತಿಯ ಲಾಭವನ್ನು ಪಡೆಯಬಹುದು.
ಎಲ್ಲ ಬ್ರಹ್ಮಾಂಡಗಳ ಸಲುವಾಗಿ ಪ್ರೇತರ ಅಜ್ಞಾನವನ್ನು ತ್ಯಜಿಸುವ ಮೂಲಕ ಮತ್ತು ಸಂಗ್ರಹವಾದ ಕಾರ್ಯಗಳನ್ನು ಬುದ್ಧಿಯ ಮೂಲಕ ರುದ್ರನಿಗೆ ಅರ್ಪಿಸುವ ಮೂಲಕ ದೇವರ ಏಕತೆಯನ್ನು ಸಾಧಿಸಲಾಗುತ್ತದೆ. ಜೀವಿಗಳಿಗೆ ಆಹಾರ ಇತ್ಯಾದಿಗಳನ್ನು ಒದಗಿಸುವ ಮೂಲಕ ಸಾವಿನ ಶಾಪದಿಂದ ಮುಕ್ತಗೊಳಿಸುವ ಶಾಶ್ವತ ಮತ್ತು ಪೌರಾಣಿಕ ವ್ಯಕ್ತಿ. ತನ್ನ ಸ್ವಂತ ಶಕ್ತಿಯಿಂದ ಆತನು ಆತ್ಮಜ್ಞಾನವನ್ನು ನೀಡುವವನು, ಶಾಂತಿಯನ್ನು ನೀಡುವವನು ಮತ್ತು ನಾಲ್ಕನೇ ಆಯಾಮದಿಂದ ಬಂಧನವನ್ನು ಮುಕ್ತಗೊಳಿಸುವವನು. ಆ ರುದ್ರ ದೇವತೆಗಳ ಮೊದಲ ಪ್ರಮಾಣವು ಕೆಂಪು ಬಣ್ಣದ ಬ್ರಹ್ಮನದ್ದು. ಅವನ ನಿಯಮಿತ ಧ್ಯಾನದಿಂದ ಬ್ರಹ್ಮಪದವನ್ನು ಪಡೆಯಲಾಗುತ್ತದೆ. ಎರಡನೇ ಆಯಾಮವು ಕೃಷ್ಣ ವರ್ಣದ ವಿಷ್ಣುವಿನದು. ಅವನ ನಿಯಮಿತ ಧ್ಯಾನದಿಂದ ವಿಷ್ಣುವಿನ ಸ್ಥಾನವನ್ನು ಪಡೆಯಲಾಗುತ್ತದೆ. ಮೂರನೆಯ ಆಯಾಮವು ಈಶಾನದು. ಅದರ ಬಣ್ಣ ಹಳದಿ. ಅದರ ಮೇಲೆ ಧ್ಯಾನ ಮಾಡುವುದರಿಂದ ಈಶಾನ್ ಪದವನ್ನು ಸಾಧಿಸಲಾಗುತ್ತದೆ. ಎಲ್ಲಾ ದೇವತೆಗಳ ರೂಪದಲ್ಲಿ ಆಕಾಶದಲ್ಲಿ ಅಲೆದಾಡುವ ಅರ್ಧ ನಾಲ್ಕನೇ ಆಯಾಮವು ಶುದ್ಧ ಸ್ಫಟಿಕ ರತ್ನದ ಬಣ್ಣದ್ದಾಗಿದೆ. ಅದರ ಧ್ಯಾನದಿಂದ ಒಬ್ಬರು ವಿಮೋಚನೆಯನ್ನು ಪಡೆಯುತ್ತಾರೆ. ಈ ಅರ್ಧ ಪ್ರಮಾಣವನ್ನು ಪೂಜಿಸುವುದು ಸೂಕ್ತವೆಂದು ಋಷಿಗಳು ಹೇಳುತ್ತಾರೆ, ಏಕೆಂದರೆ ಅದು ಕರ್ಮದ ಬಂಧಗಳನ್ನು ಮುರಿಯುತ್ತದೆ. ಈ ಉತ್ತರಾಯಣದ ಉತ್ತರ ಮಾರ್ಗ ಮೂಲಕ ದೇವತೆಗಳು, ಪಿತೃಗಳು ಮತ್ತು ಋಷಿಗಳು ಹಾದು ಹೋಗುತ್ತಾರೆ. ಇದೇ ಮಾರ್ಗ, ಇದೇ ಮಾರ್ಗ ಮತ್ತು ಇದೇ ಮಾರ್ಗ ತಮ್ಮೊಳಗೆ ಪೂರ್ಣ ಪುರುಷೋತ್ತಮನಾದ ಭಗವಂತನನ್ನು ನೋಡುವವರು, ಕೂದಲಿನ ತುದಿಯಂತೆ ಇರುವವರು, ಸೂಕ್ಷ್ಮವಾದ ರೀತಿಯಲ್ಲಿ ಹೃದಯದಲ್ಲಿ ವಾಸಿಸುವವರು, ಎಲ್ಲ ಸೃಷ್ಟಿಗಳ ಜ್ಞಾನಿಗಳಾದ ವಿಶ್ವರೂಪ ದೇವರೂಪರು ಮಾತ್ರ ಶಾಂತಿಯನ್ನು ಪಡೆಯುತ್ತಾರೆ. ಬೇರೆ ಯಾರೂ ಆ ಶಾಂತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಬಾಯಾರಿಕೆ, ಕೋಪ ಇತ್ಯಾದಿಗಳಿಗಾಗಿ ಗುಂಪಿನ ಮೂಲವನ್ನು ತ್ಯಜಿಸುವ ಮೂಲಕ ಮತ್ತು ಬುದ್ಧಿವಂತಿಕೆಯಿಂದ ಸಂಗ್ರಹವಾದ ಕರ್ಮಗಳನ್ನು ರುದ್ರನಲ್ಲಿ ಇರಿಸಿ ರುದ್ರನಿಂದ ಏಕತೆಯನ್ನು ಪಡೆಯಲಾಗುತ್ತದೆ. ರುದ್ರನು ಶಾಶ್ವತ ಮತ್ತು ಪುರಾಣ ಪ್ರಾಚೀನ. ವಾಸ್ತವವಾಗಿ ಆತನು ತನ್ನ ಶಕ್ತಿ ಮತ್ತು ಕಠಿಣತೆಯಿಂದ ಎಲ್ಲ ವಿಷಯಗಳ ನಿಯಂತ್ರಕರಾಗಿದ್ದಾರೆ. ನೀರು, ಆಕಾಶ, ಭೂಮಿ, ಗಾಳಿ ಮತ್ತು ಬೆಂಕಿ ಈ ಪಂಚಭೂತಗಳು. ಅಂಗಾಂಗಗಳನ್ನು ಮುಟ್ಟದ ಭಗವಾನ್ ಪಶುಪತಿ, ಬಂಧಿತ ಜೀವಿಗಳ ಅಧಿಪತಿ, ಅವರ ಚಿತಾಭಸ್ಮವು ಸಹ ಚಿತಾಭಸ್ಮವನ್ನು ಹೋಲುತ್ತದೆ. ಈ ರೀತಿಯಾಗಿ ಪಶುಪತಿ ರುದ್ರನ ಬ್ರಹ್ಮರೂಪ ಭಸ್ಮವು ಪ್ರಾಣಿಗಳ ಬಂಧಗಳನ್ನು ಕತ್ತರಿಸಲಿದೆ. ರುದ್ರ ಅಗ್ನಿ ಮತ್ತು ಜಲ್ನಲ್ಲಿ ವಾಸಿಸುವವರು. ಅವರು ಗಿಡಮೂಲಿಕೆಗಳು ಮತ್ತು ಸಸ್ಯಗಳಲ್ಲಿಯೂ ಪ್ರವೇಶಿಸಿದ್ದಾರೆ. ಈ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬೆಂಕಿಯ ರೂಪವಾದ ರುದ್ರನಿಗೆ ನಮಸ್ಕಾರಗಳು. ರುದ್ರ ಅಗ್ನಿ, ಗಿಡಮೂಲಿಕೆಗಳು ಮತ್ತು ಸಸ್ಯಗಳಲ್ಲಿ ವಾಸಿಸುವವರಿಗೆ ಮತ್ತು ಅವರ ಮೂಲಕ ವಿಶ್ವ ಮತ್ತು ಎಲ್ಲಾ ಲೋಕಗಳನ್ನು ಸೃಷ್ಟಿಸಿದವರಿಗೆ ವಂದನೆಗಳು.
ನೀರು, ಸಸ್ಯವರ್ಗ ಮತ್ತು ಗಿಡಮೂಲಿಕೆಗಳಲ್ಲಿ ಕುಳಿತಿರುವ ರುದ್ರದೇವನಿಗೆ ನಮಸ್ಕಾರಗಳು. ಅವರ ಮೂಲಕ ಈ ಇಡೀ ಜಗತ್ತನ್ನು ಹಿಡಿದಿಡಲಾಗುತ್ತದೆ. ಅವರು ರುದ್ರ ದ್ವಿಧ, ಶಿವ ಮತ್ತು ಶಕ್ತಿ ಮತ್ತು ತ್ರಿಧ, ಸತ್, ರಾಜ್, ತಮ್ ಅವರೊಂದಿಗೆ ಈ ಭೂಮಿಯನ್ನು ಆಳುತ್ತಾರೆ. ಅವರು ನಾಗಗಳನ್ನು ಮೋಡಗಳು ಬಾಹ್ಯಾಕಾಶದಲ್ಲಿ ಇರಿಸಿದ್ದಾರೆ. ಭಗವಾನ್ ರುದ್ರನ ವಿಗ್ರಹವನ್ನು ಪೂಜಿಸುವವರು ಅಥರ್ವನ ಅತ್ಯುನ್ನತ ಸ್ಥಾನವನ್ನು ಪಡೆಯುತ್ತಾರೆ ಮತ್ತು ಪೂಜಿಸದವರು ಕೆಳ ಸ್ಥಾನದಲ್ಲಿ ಉಳಿಯುತ್ತಾರೆ. ಎಲ್ಲಾ ದೇವರುಗಳ ಸಾಮೂಹಿಕ ರೂಪವಾದ ರುದ್ರನು ದೇವರ ತಲೆ. ಆತ ಜೀವನ ಮತ್ತು ಮರಣದ ರಕ್ಷಕನಾಗಿದ್ದಾನೆ. ದೇವರುಗಳು ಸ್ವತಃ ಭೂಮಿ, ಆಕಾಶ ಅಥವಾ ಆಕಾಶವನ್ನು ರಕ್ಷಿಸಲು ಸಮರ್ಥರಾಗಿಲ್ಲ. ಎಲ್ಲವೂ ರುದ್ರದೇವರಲ್ಲಿ ಅಂತರ್ಗತವಾಗಿದೆ. ಅವನನ್ನು ಮೀರಿ ಏನೂ ಇಲ್ಲ. ಅವನು ಮುಂದೆ ಏನೂ ಇರಲಿಲ್ಲ. ಅವರ ಮುಂದೆ ಹಿಂದಿನದ್ದು ಯಾವುದೂ ಇಲ್ಲ ಮತ್ತು ಭವಿಷ್ಯದಲ್ಲಿ ಏನೂ ಇಲ್ಲ. ಸಾವಿರ ತಲೆಗಳು ಮತ್ತು ಒಂದು ತಲೆಯನ್ನು ಹೊಂದಿರುವ ರುದ್ರನು ಎಲ್ಲಾ ದೆವ್ವಗಳಿಂದ ವ್ಯಾಪಿಸಿಕೊಂಡಿದ್ದಾನೆ. ಅಕ್ಷರದಿಂದ ಕಾಲವು ಹುಟ್ಟುತ್ತದೆ ಮತ್ತು ಕಾಲದಿಂದ ಇದು ಸಮಗ್ರವಾಗಿದೆ ಎಂದು ಹೇಳಲಾಗುತ್ತದೆ. ವಿಶಾಲವಾದ ಮತ್ತು ಪ್ರಕಾಶಮಾನವಾದ ರುದ್ರನು ನಿದ್ರೆಗೆ ಹೋದಾಗ ಎಲ್ಲಾ ಜನರು, ಪ್ರಾಣಿ ಸಮುದಾಯ ಕೊಲ್ಲಲ್ಪಡುತ್ತಾರೆ. ಭಗವಾನ್ ರುದ್ರನು ಉಸಿರಾಡಿದಾಗ ತಮ ಸೃಷ್ಟಿಯಾಗುತ್ತದೆ. ತತ್ವವು ನಿಮ್ಮಿಂದಲೇ ಹುಟ್ಟುತ್ತದೆ. ಆ ಆಪನನ್ನು ರುದ್ರ ಅವನ ಬೆರಳು ಸ್ಪರ್ಶಿಸಿದಾಗ ಸಿಸಿರ ಆಪ ಅಂಶದ ಸಂಗ್ರಹವಾದ ಘನ ರೂಪ ಉತ್ಪತ್ತಿಯಾಗುತ್ತದೆ. ಇಬ್ಬನಿ ಬಿದ್ದಾಗ ಫೋಮ್ ಉತ್ಪತ್ತಿಯಾಗುತ್ತದೆ. ಫೋಮ್ನಿಂದ ಮೊಟ್ಟೆ ಉತ್ಪತ್ತಿಯಾಗುತ್ತದೆ ಮತ್ತು ಮೊಟ್ಟೆಯಿಂದ ಬ್ರಹ್ಮ ಉತ್ಪತ್ತಿಯಾಗುತ್ತದೆ. ನಂತರ ಬ್ರಹ್ಮನಿಂದ ಗಾಳಿ, ವಾಯುವಿನಿಂದ ಓಂಕಾರ ಮತ್ತು ಓಂಕಾರದಿಂದ ಸಾವಿತ್ರಿ ಕಾಣಿಸಿಕೊಳ್ಳುತ್ತವೆ. ಸಾವಿತ್ರಿಯಿಂದ ಗಾಯತ್ರಿ ಮತ್ತು ಗಾಯತ್ರಿಯಿಂದ ಲೋಕಗಳು ಬರುತ್ತವೆ. ಅವನು ರುದ್ರ ತಪಸ್ಸು ಮಾಡಿದಾಗ ಜೇನುತುಪ್ಪದ ನಿಜವಾದ ರೂಪವು ಸವೆದು ಹೋಗುತ್ತದೆ, ಅದು ಶಾಶ್ವತವಾಗಿರುತ್ತದೆ. ಇದು ಸರ್ವೋಚ್ಚ ತ್ಯಾಗವಾಗಿದೆ. ನಿಮಗೆ ನಮಸ್ಕಾರಗಳು. ಜ್ಯೋತಿ, ರಸ, ಅಮೃತ, ಬ್ರಹ್ಮ, ಭೂ, ಭುವ ಮತ್ತು ಪೂರ್ಣ ಪುರುಷೋತ್ತಮನಾದ ಭಗವಂತನಿಗೆ. ಈ ಅಥರ್ವಶಿರ ಉಪನಿಷತ್ತನ್ನು ಅಧ್ಯಯನ ಮಾಡುವ ಬ್ರಾಹ್ಮಣನು ಅವನು ಶ್ರೋತ್ರಿಯಾಗಿರದಿದ್ದರೂ ಸಹ ಶ್ರೋತ್ರಿಯಾಗುತ್ತಾನೆ. ಅನಕ್ಷರಸ್ಥ ವ್ಯಕ್ತಿಯು ಶ್ರೀಮಂತನಾಗುತ್ತಾನೆ. ಅವನು ಬೆಂಕಿಯಂತೆ ಶುದ್ಧನಾಗುತ್ತಾನೆ, ಗಾಳಿಯಂತೆ ಶುದ್ಧನಾಗುತ್ತಾನೆ, ಸೂರ್ಯನಂತೆ ಶುದ್ಧನಾಗುತ್ತಾನೆ, ಸೋಮನಂತೆ ಶುದ್ಧನಾಗುತ್ತಾನೆ ಮತ್ತು ಸತ್ಯದಂತೆ ಶುದ್ಧನಾಗುತ್ತಾನೆ. ಅವನು ಎಲ್ಲಾ ದೇವತೆಗಳ ಜ್ಞಾನಿ, ಎಲ್ಲಾ ವೇದಗಳ ವಿದ್ವಾಂಸ ಮತ್ತು ಎಲ್ಲಾ ತೀರ್ಥಗಳ ಪದವೀಧರನಾಗುತ್ತಾನೆ. ಅವನು ಎಲ್ಲಾ ತ್ಯಾಗಗಳ ಸದ್ಗುಣದ ಫಲವನ್ನು ಮತ್ತು ಅರವತ್ತು ಸಾವಿರ ಗಾಯತ್ರಿ ಮಂತ್ರಗಳ ಪಠಣದ ಫಲವನ್ನು ಪಡೆಯುತ್ತಾನೆ.
ಆತನಿಗೆ ಇತಿಹಾಸ ಮತ್ತು ಪುರಾಣಗಳ ಅಧ್ಯಯನ, ಒಂದು ಲಕ್ಷ ರುದ್ರ ಮತ್ತು ಹತ್ತು ಸಾವಿರ ಪ್ರಣವರ ಪಠಣವನ್ನು ನೀಡಿ ಗೌರವಿಸಲಾಗುತ್ತದೆ. ಅವನನ್ನು ನೋಡಿ ಜನರು ಶುದ್ಧರಾಗುತ್ತಾರೆ. ಅವನು ತನ್ನ ಮುಂದೆ ಏಳು ತಲೆಮಾರುಗಳನ್ನು ಉಳಿಸುತ್ತಾನೆ. ಒಮ್ಮೆ ಅಥರ್ವಶಿರವನ್ನು ಪಠಿಸುವ ಮೂಲಕ ಅನ್ವೇಷಕನು ಶುದ್ಧನಾಗುತ್ತಾನೆ ಮತ್ತು ಕಲ್ಯಾಣ ಕರ್ಮವನ್ನು ಹೊಂದುತ್ತಾನೆ ಎಂದು ಭಗವಂತನು ಹೇಳಿದನು. ಎರಡನೇ ಬಾರಿಗೆ ಜಪಿಸುವ ಮೂಲಕ ಗಣಪತಿಯನ್ನು ಪಡೆಯುತ್ತಾರೆ ಮತ್ತು ಮೂರನೇ ಬಾರಿಗೆ ಜಪಿಸುವ ಮೂಲಕ ಸತ್ಯರೂಪ ಓಂಕಾರವನ್ನು ಪ್ರವೇಶಿಸುತ್ತಾರೆ. ಇದು ನಿಜವಾದ ಸತ್ಯ, ಅದು ಅಥರ್ವಶಿರ ಉಪನಿಷತ್ತು.